ಹೈಕೋರ್ಟ್ ವಿಚಾರಣೆ ಆರಂಭವಾಗಿದೆ. ಸಿ.ವಿ. ನಾಗೇಶ್ ಅವರು ದರ್ಶನ್ ಪರವಾಗಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಐ ವಿಟ್ನೆಸ್ಗಳ ಸ್ವ ಇಚ್ಛಾ ಹೇಳಿಕೆಯನ್ನ ಓದ್ತಾ ಇದ್ದಾರೆ ಸಿ.ವಿ. ನಾಗೇಶ್ ಅವರು. ಸ್ವ ಇಚ್ಛಾ ಹೇಳಿಕೆಯಲ್ಲಿ ಅವ್ರು ಏನ್ ಕೊಟ್ಟಿದ್ದಾರೆ ಆ ಸ್ಟೇಟ್ಮೆಂಟ್ಸ್ಗಳನ್ನ ಉಲ್ಲೇಖ ಮಾಡಲಾಗ್ತಾ ಇದೆ. ಸೆಕ್ಯೂರಿಟಿ ನರೇಂದ್ರ ಸಿಂಗ್ ಹೇಳಿಕೆಯನ್ನ ಓದ್ತಾ ಇದ್ದಾರೆ ಸಿ.ವಿ. ನಾಗೇಶ್ ಅವರು ಕೂಡ one of the eye witness ಈ ಪ್ರಕರಣದಲ್ಲಿ. ಇಬ್ಬರು ಸಾಕ್ಷಿಗಳ ಹೇಳಿಕೆ ನೋಡಿದ್ರೆ ಅವರು ಘಟನಾ ಸ್ಥಳದಲ್ಲಿ ಇಲ್ಲ ಅಂತ ಅನಿಸ್ತಾ ಇದೆ. ಅಂದ್ರೆ ಈ ಐ ವಿಟ್ನೆಸ್ಗಳ ಸ್ಟೇಟ್ಮೆಂಟ್ಗಳನ್ನ ಓದ್ತಾ ಅನುಮಾನಗಳನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಸಿ.ವಿ. ನಾಗೇಶ್ ಅವರು. ಅವರ ವಾದ ಆರಂಭವಾಗಿದೆ. ವಿಶ್ವಜಿತ್ ಶೆಟ್ಟಿ ಪೀಠದಲ್ಲಿ ವಿಚಾರಣೆ ಆರಂಭವಾಗಿರುವಂಥದ್ದು. ಈ ಸಂದರ್ಭದಲ್ಲಿ ಐ ವಿಟ್ನೆಸ್ಗಳ ಸ್ವ ಇಚ್ಛಾ ಹೇಳಿಕೆಗಳನ್ನ ಓದ್ತಾ ಇದ್ದಾರೆ ಸಿ.ವಿ. ನಾಗೇಶ್ ತಮ್ಮ ವಾದವನ್ನ ಮುಂದುವರಿಸ್ತಾ. ಅದರಲ್ಲೂ ಸೆಕ್ಯೂರಿಟಿ ನರೇಂದ್ರ ಸಿಂಗ್ ಹೇಳಿಕೆಯನ್ನ ಓದ್ತಾ ಇದ್ದಾರೆ ಸಿ.ವಿ. ನಾಗೇಶ್. ಇಬ್ಬರು ಸಾಕ್ಷಿಗಳ ಹೇಳಿಕೆಯನ್ನ ನೋಡಿದ್ರೆ ಅವರು ಘಟನಾ ಸ್ಥಳದಲ್ಲಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ಸಾಮಾನ್ಯವಾಗಿ 164 ಹೇಳಿಕೆಯನ್ನ ತುಂಬಾ ಪ್ರಾಮುಖ್ಯತೆ ಇದ್ದಾಗ ದಾಖಲು ಮಾಡಿಕೊಳ್ಳಲಾಗುತ್ತೆ. ಆದ್ರೆ ಈ ಹೇಳಿಕೆಗಳನ್ನೆಲ್ಲ ನೋಡ್ತಾ ಇದ್ರೆ ಕಾರುಗಳು ಬಂದು ಹೋದ ಹಾಗೆ ಹೇಳಲಾಗುತ್ತೆ. ಈ ಹೇಳಿಕೆಗಳನ್ನ ಯಾವ ರೀತಿಯಾಗಿ ತೆಗೆದುಕೊಂಡಿದ್ದಾರೆ, ಆ ಹೇಳಿಕೆಗಳನ್ನ ಗಮನಿಸಿದ್ರೆ ಅವರ ಸ್ಟೇಟ್ಮೆಂಟ್ ಅಲ್ಲಿ ಯಾರು ಯಾವಾಗ ಎಲ್ಲಿದ್ರು ಯಾವುದು ಗೊತ್ತಿಲ್ಲ ಅವ್ರುಗಳಿಗೆ. ಕಾರುಗಳು ಬಂದು ಹೋದ ಹಾಗೆ ಹೇಳಲಾಗ್ತಾ ಇದೆ. ಕಾರುಗಳ ಬಗ್ಗೆ ಮಾತ್ರ ಹೇಳಿದ್ದಾರೆ. ಅದನ್ನ ಬಿಟ್ರೆ ಯಾವಾಗ ಯಾರು ಬಂದ್ರು ಯಾರಿದ್ರು ಅಂತ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ ಐ ವಿಟ್ನೆಸ್ಗಳ ಸ್ಟೇಟ್ಮೆಂಟ್ಗಳಲ್ಲಿ. ಇನ್ನೊಬ್ಬ ಸಾಕ್ಷಿ ಮಲ್ಲಿಕಾರ್ಜುನ ಅವರ ಹೇಳಿಕೆಯನ್ನ ಕೂಡ ಹೇಳ್ತಾ ಇದ್ದಾರೆ ಸಿ.ವಿ. ನಾಗೇಶ್ ಅವರು. ಒಂದು ನರೇಂದ್ರ ಸಿಂಗ್ ಅವರ ಹೇಳಿಕೆ, ಮತ್ತೊಂದು ಮಲ್ಲಿಕಾರ್ಜುನ ಐ ವಿಟ್ನೆಸ್ ಮತ್ತೊಬ್ರು ಅವರ ಸ್ಟೇಟ್ಮೆಂಟ್ ಅನ್ನ ಉಲ್ಲೇಖ ಮಾಡಲಾಗ್ತಾ ಇದೆ. ಮಂಗಳವಾರ ಕೆಲಸಕ್ಕೆ ಬಂದಾಗ ರೇಣುಕಾ ಸ್ವಾಮಿ ಕೊಲೆ ಆಗಿರೋದ್ರ ಬಗ್ಗೆ ಗೊತ್ತಾಗಿದೆ ಅಂತ ಹೇಳ್ತಾರೆ ಮಲ್ಲಿಕಾರ್ಜುನ. ಇಂಥವರೇ ಮಾಡಿದ್ದಾರೆ ಅಂತ ಮಾಧ್ಯಮಗಳ ಮೂಲಕ ಗೊತ್ತಾಯಿತು ಅಂತ ಹೇಳಿದ್ದಾರೆ. ಇಂಥವರೇ ಕೊಲೆಯನ್ನ ಮಾಡಿದ್ದಾರೆ ಅಂತ ಮಾಧ್ಯಮದಲ್ಲಿ ಸುದ್ದಿ ಬಿತ್ತರ ಆದಂತ ಸಂದರ್ಭದಲ್ಲಿ ಗೊತ್ತಾಗಿದೆ ಅಂತ ಹೇಳ್ತಾರೆ. ಮತ್ತೊಬ್ಬ ಸಾಕ್ಷಿ ಹೇಳ್ತಾರೆ, ಸುಮಾರು 6 ಗಂಟೆ ಸಮಯಕ್ಕೆ ವಿನಯ್ ಸಾರ್ ಹಾಗೂ ದರ್ಶನ್ ಹೊರಗಡೆ ಹೋದ್ರು ಅಂತ ಹೇಳ್ತಾರೆ. ಯಾವತ್ತು ಏನು ಅನ್ನೋದು ಸರಿಯಾಗಿ ಏನೂ ಹೇಳಿಲ್ಲ ಈ ಐ ವಿಟ್ನೆಸ್ಗಳು.
ಸಿ.ವಿ ನಾಗೇಶ್ ಅವರ ವಾದದಲ್ಲಿ ಬರ್ತಾ ಇರುವಂತ ಮಾತುಗಳಿದು. ಪ್ರತ್ಯಕ್ಷದರ್ಶಿ ಮಧುಸೂದನ್ ಹೇಳಿಕೆಯನ್ನು ಆಧರಿಸಿ ಸಿ.ವಿ ನಾಗೇಶ್ ಅವರು ವಾದವನ್ನು ಮಾಡ್ತಾ ಇದ್ದಾರೆ. ಒಂದು ನರೇಂದ್ರ ಸಿಂಗ್ ಹೇಳಿಕೆ, ಮತ್ತೊಂದು ಮಲ್ಲಿಕಾರ್ಜುನ ಹೇಳಿಕೆ. ಈಗ ಮತ್ತೊಬ್ಬ ಪ್ರತ್ಯಕ್ಷದರ್ಶಿ ಮಧುಸೂದನ್ ಹೇಳಿಕೆಯನ್ನು ಆಧರಿಸಿ ವಾದ ಮಾಡ್ತಾ ಇದ್ದಾರೆ. ಜೂನ್ 15ರಂದು ಹೇಳಿಕೆಯನ್ನ ದಾಖಲು ಮಾಡಲಾಗಿದೆ ಪ್ರತ್ಯಕ್ಷದರ್ಶಿ ಮಧುಸೂದನ್ ಅವರದ್ದು. ಕಾರು ಬರ್ತಾವೆ, ಅಲ್ಲಿ ದರ್ಶನ್ ಸಾರ್ ಇದ್ದಾರೆ, ಅಲ್ಲಿಗೆ ಹೋಗಬೇಡಿ ಅಂದಿದ್ರು. ನಂತರ ಸಂಜೆ ಮನೆಗೆ ಹೋಗಿದ್ದೆ ಅಂತ ಹೇಳಿದ್ದಾರೆ. 10ನೇ ತಾರೀಕು ಕೊಲೆ ಬಗ್ಗೆ ಮೊಬೈಲ್ನಲ್ಲಿ ನೋಡಿ ತಿಳಿದುಕೊಂಡೆ ಅಂತ ಹೇಳಿದ್ದಾರೆ. ಈ ಸಾಕ್ಷಿಗಳೆಲ್ಲ ಯಾರು ಅಂತ ಜಡ್ಜ್ ಕೇಳ್ತಾರೆ. ಸಿ.ವಿ ನಾಗೇಶ್ ಅವರು ವಾದವನ್ನ ಮಾಡಬೇಕಾದ್ರೆ ಐ ವಿಟ್ನೆಸ್ಗಳ ಸ್ಟೇಟ್ಮೆಂಟ್ಗಳನ್ನ ಓದ್ತಾ ಇರ್ತಾರಲ್ಲ, ಅಂದ್ರೆ ಒಂದು ನರೇಂದ್ರ ಸಿಂಗ್ದು, ಮತ್ತೊಂದು ಮಲ್ಲಿಕಾರ್ಜುನದು, ಮತ್ತೊಂದು ಮಧುಸೂದನ್ ಅವರ ಸ್ಟೇಟ್ಮೆಂಟ್ಗಳನ್ನ ಓದ್ಬೇಕಾದ್ರೆ ಈ ಸಾಕ್ಷಿಗಳೆಲ್ಲ ಯಾರು ಅಂತ ಕೇಳಿದಾಗ ಅದನ್ನು ಕೂಡ ಹೇಳ್ತಾ ಹೋಗ್ತಾರೆ ಸಿ.ವಿ ನಾಗೇಶ್ ಅವರು. ಈ ಪ್ರಕರಣದ ಆರೋಪಿ ದೀಪಕ್ನ ಕೆಲಸಗಾರರು, ಈ ಪ್ರಕರಣದ ಆರೋಪಿ ದೀಪಕ್ನ ಕೆಲಸಗಾರರು. ಆ ದೀಪಕ್ ಇದನ್ನಲ್ಲ, ಆತ ಒಬ್ರು ಪ್ರಭಾವಿ ಶಾಸಕರ ಸಂಬಂಧಿ ಏನೋ ಆಗ್ಬೇಕು ಅವರು ದೀಪಕ್. ಈ ಪ್ರಕರಣದ ಆರೋಪಿ ದೀಪಕ್ ಜೊತೆ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು. ಶೆಡ್ ಮಾಲೀಕನ ದೀಪಕ್ ಅಂತ ಜಡ್ಜ್ ಕೇಳ್ತಾರೆ. ಶೆಡ್ ಮಾಲೀಕನ ಆತ ದೀಪಕ್ ಅಂತ ಜಡ್ಜ್ ಕೇಳ್ತಾರೆ. ಇಲ್ಲ, ಅವರ ಚಿಕ್ಕಪ್ಪನದ್ದು ಶೆಡ್ ಅಂತ ಹೇಳುವಂಥದ್ದು, ಇಲ್ಲ ಅವರ ಚಿಕ್ಕಪ್ಪನದ್ದು ಶೆಡ್ಡು ದೀಪಕ್ ನೋಡ್ಕೊಳ್ತಾ ಇದ್ದ ಅಂತ ಸಿ.ವಿ ನಾಗೇಶ್ ಹೇಳ್ತಾರೆ. ಶೆಡ್ನಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಿದ್ದು ಇದೇ ದೀಪಕ್ ಅಂತ ಸಿ.ವಿ ನಾಗೇಶ್ ಅವರು ಹೇಳ್ತಾರೆ. ದೀಪಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದವನ್ನ ಮಾಡುವಂತ ಸಂದರ್ಭದಲ್ಲಿ ಅವರ ಚಿಕ್ಕಪ್ಪನದ್ದು ಶೆಡ್ಡು ದೀಪಕ್ ನೋಡಿಕೊಳ್ತಾ ಇದ್ದ ಅಂತ ಸಿ.ವಿ ನಾಗೇಶ್ ಹೇಳೋದು. ಆಕ್ಚುಲಿ ಆ ಶೆಡ್ಡು ಜಯಣ್ಣ ಅವ್ರದ್ದಿದೆಯಲ್ಲ, ಜಯಣ್ಣ ಅವರ ತಂಗಿಯ ಮಗ ವಿನಯ್, ಸ್ಟೋನಿ ಬ್ರೂಕ್ ಮಾಲೀಕ ವಿನಯ್. ಇಲ್ಲಿ ದೀಪಕ್ ಇದನಲ್ಲ, ಅಲ್ಲಿ ಲೀಸಿಗೆ ಕೊಟ್ಟಿದ್ರು ಅಂತ ಹೇಳಲಾಗ್ತಾ ಇರುವಂಥದ್ದು ಆ ಒಂದು ಶೆಡ್ನ. ಇದು ಚಿಕ್ಕಪ್ಪ ಅಂದ್ರೆ ದೀಪಕ್ನ ಚಿಕ್ಕಪ್ಪಂದು ಶೆಡ್ಡು, ಆದ್ರೆ ದೀಪಕ್ ನೋಡ್ಕೊಳ್ತಾ ಇದ್ದ. ಶೆಡ್ನಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಿದ್ದು ಇದೇ ದೀಪಕ್ ಅಂತ ಸಿ.ವಿ ನಾಗೇಶ್ ಹೇಳ್ತಾರೆ. ಬೆಂಗಳೂರಿನಲ್ಲೇ ಇಬ್ಬರು ತಡವಾಗಿ ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಘಟನೆ ನಡೆದ ದಿನ ಸಾಕ್ಷಿ ಪುನೀತ್ ಶೆಡ್ನಲ್ಲೇ ಇದ್ದ.
ಘಟನೆ ನಡೆದಂತ ದಿನ ಸಾಕ್ಷಿ ಪುನೀತ್ ಶೆಡ್ನಲ್ಲೇ ಇದ್ದ. ಆದ್ರೂ 15 ದಿನಗಳ ಬಳಿಕ ಹೇಳಿಕೆಯನ್ನ ದಾಖಲು ಮಾಡಿದ್ದಾರೆ. ಘಟನೆ ನಡೆದಂತ ಸಂದರ್ಭದಲ್ಲಿ ಸಾಕ್ಷಿ ಪುನೀತ್ ಶೆಡ್ನಲ್ಲೇ ಇದ್ದ. ಆದ್ರೂ ಕೂಡ ಆತನ ಹೇಳಿಕೆಯನ್ನ 15 ದಿನಗಳ ಬಳಿಕ ದಾಖಲು ಮಾಡಲಾಗಿದೆ. 7 ರಿಮ್ಯಾಂಡ್ ಅರ್ಜಿಗಳನ್ನ ಹಾಕಿದ್ದಾರೆ ಪೊಲೀಸರು. 7 ರಿಮ್ಯಾಂಡ್ ಅರ್ಜಿಗಳನ್ನ ಹಾಕಿರುವಂತದ್ದು. ಸಿ.ವಿ. ನಾಗೇಶ್ ಅವರು ವಾದವನ್ನ ಮಾಡ್ತಾ ಕೆಲವೊಂದು ಪ್ರಮುಖ ವಿಚಾರಗಳನ್ನ ಮೆನ್ಷನ್ ಮಾಡ್ತಾ ಇದ್ದಾರೆ. ಐ ವಿಟ್ನೆಸ್ಗಳ ಸ್ಟೇಟ್ಮೆಂಟ್ಗಳನ್ನ ಉಲ್ಲೇಖ ಮಾಡ್ತಾ ಇದ್ದಾರೆ ಸಿ.ವಿ. ನಾಗೇಶ್. ಈ ಪ್ರಕರಣದಲ್ಲಿ ಕೆಲವೊಂದು ಕ್ಲಾರಿಫಿಕೇಶನ್ಗಳನ್ನ ಮಧ್ಯದಲ್ಲಿ ಇಂಟ್ರಪ್ಟ್ ಆಗ್ತಾ ನ್ಯಾಯಾಧೀಶರು ಕೂಡ ಕೇಳ್ತಾ ಇದ್ದಾರೆ. ಅವ್ರು ಯಾರು, ಇವ್ರು ಯಾರು ಅನ್ನುವಂಥದ್ರ ಬಗ್ಗೆನೂ ಕೂಡ ಕ್ಲಾರಿಟಿಯನ್ನ ಪಡ್ಕೊಳ್ತಾ ಇದ್ದಾರೆ ನ್ಯಾಯಮೂರ್ತಿಗಳಾಗಿರುವಂತ ವಿಶ್ವಜಿತ್ ಶೆಟ್ಟಿ ಅವರು. ಪೊಲೀಸರು ಇದುವರೆಗೂ ಯಾವ ಸಾಕ್ಷಿಗಳನ್ನ ಸಂಗ್ರಹಿಸಲಾಗಿದೆ ಎಂಬುದನ್ನ ಯಾವುದೇ ರಿಮ್ಯಾಂಡ್ ಅರ್ಜಿಯಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ ಅಂತ. ಈ ರಿಮ್ಯಾಂಡ್ ಅರ್ಜಿ ಅಂದ್ರೆ ಈ ಆರೋಪಿಗಳನ್ನ ಅಂದ್ರೆ ಈಗ 5 ದಿನ ಕಸ್ಟಡಿ, 10 ದಿನ ಕಸ್ಟಡಿ ಈ ರೀತಿಯಾಗಿ ಕೊಟ್ಟಂತ ಸಂದರ್ಭದಲ್ಲಿ ರಿಮ್ಯಾಂಡ್ ಅರ್ಜಿಗಳನ್ನ ಕೊಡ್ತಾರೆ ಪೊಲೀಸರು. ಇಂಥ ಕಾರಣಕ್ಕೆ ಇನ್ನೊಂದು ಸ್ವಲ್ಪ ದಿನ ಅವರು ನಮ್ಮ ಕಸ್ಟಡಿಗೆ ಬೇಕು, ರಿಮ್ಯಾಂಡ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಲಾಗುತ್ತೆ. ಇಂತಿಂಥ ಕಾರಣಕ್ಕೋಸ್ಕರ ಅವರನ್ನು ಇನ್ನಷ್ಟು ದಿನಗಳ ಕಾಲ ನಾವು ವಿಚಾರಣೆ ಮಾಡಬೇಕು, ಸೊ ನಮ್ಮ ಕಸ್ಟಡಿಗೆ ಕೊಡಿ ಅಂತೆಲ್ಲ ರಿಮ್ಯಾಂಡ್ ಅರ್ಜಿಗಳನ್ನ ಸಲ್ಲಿಕೆ ಮಾಡ್ತಾರಲ್ಲ, ಅದ್ರ ಬಗ್ಗೆನೂ ಕೂಡ ಸಿ.ವಿ. ನಾಗೇಶ್ ಅವರು ಹೇಳ್ತಾ ಇದ್ದಾರೆ. ಟೋಟಲಿ 7 ರಿಮ್ಯಾಂಡ್ ಅರ್ಜಿಗಳನ್ನ ಹಾಕಿದ್ದಾರೆ ಪೊಲೀಸರು. ಪೊಲೀಸರು ಇದುವರೆಗೂ ಯಾವ ಸಾಕ್ಷಿಗಳನ್ನ ಕೂಡ ಸಂಗ್ರಹಿಸಲಾಗಿದೆ ಎಂಬುದನ್ನ ಯಾವುದೇ ರಿಮ್ಯಾಂಡ್ ಅರ್ಜಿಯಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಯಾವುದೇ ರಿಮ್ಯಾಂಡ್ ಅರ್ಜಿಯಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.